ಹೆಂಡತಿ ಚಂದ ಕಾಣ್ತಾಳಂತ ಬರೆ ಹಾಕ್ಯಾನಂತ್ರಿ ಅಣ್ಣಾಸಾಹೇಬ ಪೂಜಾರಿ. ಪೊಲೀಸ್ ಅವನ ಪತ್ನಿಯ ಮುಖಕ್ಕೆ ಬರೆ ಹಾಕಿದ್ದಾನೆ ಎಂದು ಅಣ್ಣಾಸಾಹೇಬ ಪೂಜಾರಿ ಆರೋಪಿಸಿದ್ರು. ನಮ್ಮ ಮಗಳಿಗೆ ಆಕೆಯ ಗಂಡನ ಮನೆಯವರು ಸೆಡ್ನಲ್ಲಿ ಕೂಡಿ ಹಾಕಿ ಬರೆ ಹಾಕಿದ್ದಾರೆ ಎಂದು ಗೀತಾ ಪೂಜಾರಿ ಆರೋಪಿಸಿದರು. ಶುಕ್ರವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದ 10 ವರ್ಷಗಳ ಹಿಂದೆಯೇ ನಮ್ಮ ಮಗಳನ್ನು ಮದುವೆ ಮಾಡಿಕೊಡಲಾಗಿದೆ. ಆಕೆಗೆ ನೀಡಬಾರದಂತಹ ಹಿಂಸೆ ಆಕೆಯ ಗಂಡ ಮಾಡಿದ್ದಾನೆ. ತಿಕೋಟದಲ್ಲಿ ಪೊಲೀಸ್ ಇರುವ ಆತನ ಮೇಲೆ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ವರದಿಗಾರರು Vithal Bhajantri, UK first news, Belagavi.
ನನ್ನ ಗಂಡ 2 ತಿಂಗಳಾಯ್ತು ರೀ ಟಾರ್ಚರ್ ಮಾಡ್ತಾನೆ ರೀ ಸರ. ಬರೀ ಹೊಡಿತಾನ್ರಿ, ತಲೆ ಒಡೆದ್ರಿ ಮತ್ತು ಬರಿ ಕೊಟ್ರಿ. ಅದಾಗುದಲ್ದ ಮತ್ತು ನಮ್ಮ ನಾದ್ನಿರ ಸಕಟ ದಿನಾಲೂ ಜೀವ ಹರಿತಾರೆ ಸರ್. ಯಜಮಾನ್ರು ಪೊಲೀಸ್ ಅದಾರ ಸರ್, ತಿಕೋಟ ಸ್ಟೇಷನ್ಗೆ ರೀ. ಏನಿಲ್ಲ, ಬರೀ ಸಂಶಯ ಮಾಡ್ತಾರೆ ಸರ. ಸಂಶಯ ಮಾಡೋದ್ರಿ, ಒಟ್ಟು ಅಷ್ಟು ಕಾಡ್ತಾರೆ ನೋಡ್ರಿ ಸರ್. ಮದುವೆಯಾಗಿ 10 ವರ್ಷ ಆಯ್ತು ರೀ ಸರ್.
ಈಗ ಯಾವ್ದ್ರಲ್ಲಿಂದ ಸುಟ್ಟಾರಮ್ಮ ನಿಮ್ಗೆ?
ಇದು ಚೇತರ್ಲೆ ಚಮಚಲೆ ಸುಟ್ಟಾರ, ಕಟ್ತಾರ್ಲೆ ರೀ.
ಎಷ್ಟು ದಿನ ಆಯ್ತಮ್ಮ ಹಿಂಗ ಈ ರೀತಿ?
ಈಗ 2 ತಿಂಗಳಾಯ್ತು ಟಾರ್ಚರ್ ಕೊಡತ್ತಾರ ಸರ್ ಭಾಳ ರೀ.
ಈಗ ನಿಮ್ಗದ ಇದು ಕೊಟ್ಟಿದ್ದು ಯಾವಾಗ?
ಈಗ 15 ದಿವಸದಿಂದ ಇದು ಕೊಟ್ಟಾರ, ಬರೀ ಕೊಟ್ಟಾರ ಸರ್.
ಎಲ್ಲಾರು ಕಂಪ್ಲೇಂಟ್ ಕೊಟ್ಟಿದ್ರು?
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ಅಲ್ಲಮ್ಮ, ಈಗ ನೀವು ಆ ಮನೇಲಿ ಕೂಡ ಹಾಕಿದ್ರ?
ಕಂಪ್ಲೇಂಟ್ ಕೊಟ್ಟಿಲ್ಲ ರೀ, ಮನೇಲಿ ಕೂಡ ಹಾಕ್ಯಾರ ರೀ, ನಾನು ಹೊರಗೆ ಬಿಟ್ಟಿಲ್ಲ ರೀ. ಎಲ್ರಿ ಫೋನ್ ಮಾಡ್ತಾಳಂತಂದು ನನಗೆ ಒಟ್ಟು ಕಾವಲು ಮಾಡ್ಕೊತದಾರ ಸರ್.
ಯಾವ ವಿಷಯಕ್ಕೆ?
ಯಾವ ವಿಷಯಕ್ಕೆ ಏನು ಇದೆ, ಬರೀ ಸಂಶಯ ಮಾಡೋದು ರೀ. ಅದು ನೋಡ್ದು, ಇಲ್ಲಿ ನೋಡ್ದು, ಆ ಕಡೆಗೆ ನೋಡ್ತಿ, ಈ ಕಡೆಗೆ ನೋಡ್ತಿ, ಇದೆ ಸರ್.
ಇದು ಮದುವೆ ಆದಾಗ ಅಂದ್ರೆ ಐತೇನು ಈಗ?
ಈಗ ಜಾಸ್ತಿ ಆಗೈತೆ ರೀ. ಈಗ 2 ತಿಂಗಳ ಚಾಲೂ ಆಗೈತೆ ರೀ ಸರ್. ಮಕ್ಳು ಅದಾರ, 3 ಜನ ಅದಾರ ರೀ. ಒಬ್ಬ ಹುಡುಗ ಅದಾನ ರೀ, ಇಬ್ಬರು ಜನ ಹುಡುಗಿಯರು ಅದಾರ ಸರ್.
ಈಗ ಶೆಡ್ಡಲ್ಲಿ ಕೂಡ ಹಾಕಿದ್ರಮ್ಮ ನೀವು?
ಹ್ಞೂ ರೀ ಸರ್. ಹೊಲ್ದಾನ ಮನೆಯಲ್ಲಿ ಕೂಡ ಹಾಕಿದಾರೆ ಸರ್.
ಫೋನ್ ಅದು ಏನಿಲ್ಲ?
ಏನು ಫೋನ್ ಇಲ್ಲ.
ಊಟ ಅದು?
ಊಟ ಅದು ಸ್ವಲ್ಪ ಸ್ವಲ್ಪ ಅಷ್ಟೇ ಕೊಡ್ತಿದ್ರು ರೀ, ಜಾಸ್ತಿನೂ ಮಾಡಿಕೊಡ್ಲಾತಿದ್ರು ರೀ.
ಈಗ ಮತ್ತೆ ಹೆಂಗೆ ತಪ್ಪಿಸ್ಕೊಂಡು?
ಭಾಳ ಹಿಂಸೆ ಕೊಟ್ಟಾರ, ಚಿತ್ರ ಹಿಂಸೆ ಕೊಡಕತ್ತಾರ ರೀ ಅವ್ರು. ನಮ್ಮ ನಾದ್ನಿಯರ್ ಸಕಟ ಅವ್ರ ಸಕಟ ನಿನ್ನ ಬಾಯಾಗ ಅರ್ಬಿ ತುಂಬಿ ನಿನ್ನ ಕೊಲ್ತನು, ನಿನ್ನ ಇಲ್ಲ ಅನ್ನಿಸ್ತನು, ನೀ ಎಲ್ಲಿ ಓಡಿ ಹೋಗಿ ಅಂತ ಹೇಳ್ತನು, ದಿನ ಚತ್ತಕ ಬರೀ ಹೊಲ್ದಾಗ ಕಾಡಿಸ್ತಾರೆ ರೀ. ಮತ್ತು.
ಬರ್ರಿ ಅಂತೇಳಿ ಹೋದ್ರಿ ಅಲ್ಲಿ ಮನೆಗೆ. ಇವ್ರ ತಾಯಿಯವ್ರನ್ನ ಕರ್ಕೊಂಡ ಹೋಗ್ಬಿಡ್ಲ 15-20 ಮಂದಿ ಆದ್ರೆ ಹುಡುಗಿನ ತಂದು ತೋರ್ಸೋಣ, ಹಿಂಗೆ ಯಾಕೆ ಮಾಡೀರಿ ಅಂತ ಕೇಳಿನಿ. ಏ ಇಲ್ಲ, ನಾನು ಏನು ಚಂದ ಕಾಣ್ತವಣ ಹಂಗೆ ಮಾಡೇನಿ ತಂದ. ಚಂದ ಕಾಣೋದಲ್ಲ, ಸುಡು ಪರ್ಮಿಷನ್ ಇತ್ತಾನೆ ಅಂದತ್ ಕೇಳಿನಿ. ಕೇಳಿದ ಕೂಡಲೇ 20 ಮಂದಿಯಲ್ಲಿ ಏನಂದರು, ನಮ್ಮ ಅತ್ತಿನ ಬಿಡಿಯಾಕೆ ಬರಾಕತ್ರ, ನನಗೂ ಬಡಿಯಾಕೆ ಬರಾಕತ್ರು, ಇದು ಬೇಡ ಅದ ಹಿರಿತಾನ ಬೇರೆ ಕತ್ತವನ್ನ ಕುಡ್ಸೋಣ ಅಂತೇಳಿ ಬಿಟ್ಕೊಟ್ಟ ಬನ್ರಿ. ನಾ ಬಂದ ನಂತರ ನಾನು ಫೋನ್ ಎತ್ತಲಿಲ್ಲ ರೀ, ಹೊಳ್ಳಿ ಫೋನ್ ಹಚ್ಚಿರು ಹತ್ತಲಿಲ್ಲ. 15-20 ದಿವಸ ಆತು ನಾ ಹೋಗಿ ಬಂದ್ರಿ. ಮತ್ತೆ ಹೊಳ್ಳಿ ಇದನ್ನ ಆಟ ಮಾಡಿ ಅಂತ ಅವಾಗ ಇದನ್ನು ಅದೇನು MLC ಅಂತ ಆಗೈತೆ ರೀ, ಏನೋ ಮೇಲೆ ಕೇಸ್ ಪ್ರಯೋಜನ ಆಗ್ಬೇಕು ರೀ.
ಏನು ಮಾಡ್ತಾರೆ ಅವ್ರ ಕೆಲಸ? ಏನು ಮಾಡ್ತಾರೆ?
ಅವ್ರು ಪೊಲೀಸ್ ಕೆಲಸ ಮಾಡ್ತಾರೆ.
Police constable.
ಹ್ಞೂ ರೀ. ಈ ಮಾನ್ಯ ಹುಡುಗಿ ಬಂದಿತ್ತು ರೀ ರಾತ್ರಿ ದಿವಸ 5 ಗಂಟೆಗೆ ಫೋನ್ ಹಚ್ಚಿದ್ರಿ. ಮಿಷನ್ ಕೇಸ್ ಕೊಟ್ಟೆ ನಾನು, ಎಲ್ಲಿ ಹೋಗ್ತಾರ ಹೋಗ್ತಾರೆ ನೋಡಕ್ಕೆ ಬರ್ತೈತೆ ಅಂತ ನಮ್ಗೆ ಹೇಳ್ತಾನೆ ರೀ.
ಓಕೆ, ನಿಮ್ಗೆ ಉಲ್ಟಾ ಧಮಕಿ?
ಹ್ಞೂ, ಧಮ್ಕಿ ಹಾಕ್ತಾನೆ ರೀ ಸರ್.
ನೀವು ಕೇಳಿಲ್ರಿ ಯಾಕೆ ಹಿಂಗೆ ಮಾಡಿದ್ರಿ ಅಂತ ನೀವು?
ಕೇಳಿಲ್ಲ ಸರ್, ಯಾಕೋ ಹಿಂಗೆ ಯಾಕೆ ಮಾಡಿದ ಅಂತ ಕೇಳಿಲ್ಲ.
ಹ್ಞೂ.
ಅವರೇ
ಅವೇನಂತಾರ್ರಿ ಯಜಮಾನ್ರ ಅವ್ರ?
ಅವ್ರ ಯಜಮಾನ್ರು ಇದನ್ನಾರ್ಲೆ ಮತ್ತೆ ಅವ್ರು ಬರಲಿ, ಊರು ಹಿರಿಯರು ಬರಲಿ, ಊರು. ಹಾಂ, ಸಂಶಯಕಾರನ್ರಿ ಅದು. ಸಂಶಯಕಾರನ ಹಿಂಗೆಲ್ಲ ಮಾಡ್ಯಾನ ರೀ.
ಈಗ ನೀವು ಕಂಪ್ಲೇಂಟ್ ಕೊಟ್ರಿ ಅಲ್ರಿ?
ಎಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ನಾವು.
ಇನ್ನೂ ಕೊಟ್ಟಿಲ್ಲ. MLC ಮಾಡಿದ್ರಿ?
ಇದ ದವಾಖಾನೆ ಬಂದು MLC ಮಾಡ್ಸೈತ್ರಿ.
ಓಕೆ.
ಬಸ್ಸಿನಾಗ ಬಂದಾರಪ್ಪ, ಸಾಯಂಕಾಲ 6 ಗಂಟೆದಿಂದ ಬೆಳ್ಯಾಕ ಪಾಸಾಗಿ ಬಂದಾರ.
ಪೊಲೀಸ್ ಆಗಿ ಹಿಂಗೆ ಹೆಂಡತಿ ಮೇಲೆ ಹಲ್ಲೆ ಮಾಡ್ತಾರಂತ.
ಹ್ಞೂ, ಜನದ ನಾಲ್ಕು ಜನದ ರಕ್ಷಣೆ ಮಾಡೋದೋಗಿ ತನ್ನ ಮನ್ಯಾಗ ರಕ್ಷಣೆ ಇಲ್ಲ ಅವನು.
ನೀವು ಕಂಪ್ಲೇಂಟ್ ಕೊಡ್ತೀರಿ? ಕಂಪ್ಲೇಂಟ್
ಕಂಪ್ಲೇಂಟ್ ಮಾಡ್ತೀವಿ ಸರ್.
ನಿಮ್ಮ ಹೆಸರು?
ಅಣ್ಣ ಸಾಬ್ ಹಾಲಪ್ಪ ಪೂಜಾರಿ.
ನೀವು ನಿಮ್ಗೆ ಯಾವಾಗ ಗೊತ್ತಾಗ್ತದೆ ಹಿಂಗಾಗಿ?
ನಮಗೆ ಈಗ ಗೊತ್ತು ರೀ, ಆದ ಬಳಿಕ ಗೊತ್ತು ರೀ ನಮಗೆ.
ಮನ್ಯಾಗ ಕೂಡಿ ಹಾಕಿರೇನ್ರಮ್ಮ?
ಹಾಂ, ಮನ್ಯಾಗ ಕೂಡ ಹಾಕಿರಿ ಅವ್ರನ್ನ.
ಹಾಂ,
ಮನ್ಯಾಗ ಕೂಡ ಹಾಕಿರ್ರಿ. ಇವರು ಹೋಗಿರ್ರಿ ಒಮ್ಮೆ, ಇವ್ರನ್ನ ನೋಡಕ್ಕೆ ಬಿಡಲಿಲ್ಲ ಅವರು.
ನಾವು ಹೋಗಿದ್ದು ರೀ.
2 ದಿವ್ಸ ಕೂಡಿ ಹಾಕಿರಿ ಹಿಂಗ?
ಒಂದು 2 ತಿಂಗಳು ಕುಡಿತೀರಿ, ಹೊರಗೆ ಬಿಟ್ಟಿಲ್ಲ ಅವರು.
ಈಗ 2 ತಿಂಗ್ಳು ಆತ್ರಿ ಅಮ್ರ ಹಂಗಾಗಿ. ಹೊರಗೆ ಬಿಟ್ಟಿಲ್ಲ ರೀ ಅವರು.
ಅವಾಗಿಂದ ಏನು ಫೋನ್ ಅದು ಹಚ್ಚಿಲ್ಲೇನ್ರಿ?
ಫೋನ್ ವರ್ಷ ಕಸ್ಕೊಂಡು ಸ್ವಿಚ್ ಆಫ್ ಹೋಗೋದಾರ.
ಫೋನ ಕಸ್ಕೊಂಡು ಸ್ವಿಚ್ ಆಫ್ ಮಾಡ್ಯಾರ ಅವ್ರು.
ನಿಮ್ಮ ಹೆಸರು?
ನಮ್ಮ ಹೆಸರು ಗೀತಾ ಅಣ್ಣಸಾಬ್ ಪೂಜಾರಿ.